ಈ ಲಕ್ಷ್ಮಿ ಅವ್ರು ನನ್ನ ಮಾತೇ ಕೇಳಲ್ಲ. ಅಲ್ಲ, ನಾನು ಎಷ್ಟು ಸರಿ ಹೇಳಿದ್ದೀನಿ ಬರಲ್ಲ ಬರಲ್ಲ ಅಂತ, ಅಂದ್ರೂ ಅವ್ರು ಅಷ್ಟು ಹಠ ಮಾಡಿದ್ರಲ್ಲ. ಛೇ, ನನಗೆ ಇವಾಗ ಎದ್ದು ಹೋಗೋಣ ಅಂತ ಅನ್ನಿಸ್ತಿದೆ. ನನಗೇನೋ ಅವ್ರ ಮೇಲೆ ಕೋಪ ಇಲ್ಲ, ಆದರೆ ಯಾಕೋ ಯಾಕೆ ಬೇಕು ಅವ್ರನ್ನೆಲ್ಲ ಬಿಟ್ಟ ಮೇಲೆ ಮತ್ತೆ ನನಗೆ ಅವ್ರ ಜೊತೆ ಹಿಂಗೆ ಮಾತಾಡೋದು.
ಸಾರಿ ಸುಭಾಷ್ ಅವರೇ, ಲೇಟ್ ಆಯಿತಾ? ಅದು ಬೇಗನೆ ಹೊರಟಿದ್ದೆ, ಆದರೆ ಬರೋಕ್ಕಾಗಲಿಲ್ಲ, ಟ್ರಾಫಿಕ್ ಇತ್ತು.
ಅಯ್ಯೋ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಪರವಾಗಿಲ್ಲ. ಚೆನ್ನಾಗಿದ್ದೀರಾ?
ಹ್ಞೂ, ನೋಡಿ ಎಷ್ಟು ಮಟ್ಟಿಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಸುಭಾಷ್ ಅವರೇ? ಅಲ್ಲ ಏನಿದೆಲ್ಲ? ಅಲ್ಲ ನೀವು ಅವರು ಯಾಕೆ ಇಷ್ಟು ಜಗಳ ಮಾಡ್ಕೊಂಡಿದ್ದೀರಾ? ಏನಾಯಿತು ಅಂತಲೂ ಗೊತ್ತಿಲ್ಲ, ಅದೇನು ಅಂತಲೂ ಹೇಳ್ತಾ ಇಲ್ಲ ಅವರು ಕರೆಕ್ಟಾಗಿ, ನೀವು ಹೇಳ್ತಾ ಇಲ್ಲ. ಹೇಳಿದ್ರು, ಆದರೆ ಅಷ್ಟು ಸಣ್ಣ ವಿಷಯಕ್ಕೆಲ್ಲ ನೀವು ಇಷ್ಟು ಜಗಳ ಮಾಡ್ಕೊಳ್ಳೋ ಅವಶ್ಯಕತೆ ಆದರೂ ಏನಿದೆ ಸುಭಾಷ್ ಅವರೇ? ನೋಡಿ, ನೀವೇನಾದರೂ ಮಾಡ್ಕೊಳ್ಳಿ, ಆದರೆ ನಿಮ್ಮಿಂದ ಸರಸ್ವತಿಯವರು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಗೊತ್ತಾ?
ಅಲ್ಲ ಅದು
ಅದೇನೇ ಇರಲಿ, ಅದ್ರ ಬಗ್ಗೆ ನಾನು ಏನೂ ಕೇಳಲ್ಲ. ನೀವು ಯಾಕೆ ಜಗಳ ಮಾಡ್ಕೊಂಡಿದ್ದೀರಾ ಅಂತಲೂ ಕೇಳಲ್ಲ. ನೀವು ಇಷ್ಟೇ ಜಗಳ ಮಾಡ್ಕೊಂಡು ದೂರವಾಗೇ ಇರಿ, ನಾನೇನು ಅದಕ್ಕೆಲ್ಲ ಅಡ್ಡಿ ಬರಲ್ಲ, ನಿಮ್ಮ ಇಷ್ಟ ಅದು. ನಿಮ್ಮ ಫ್ರೆಂಡ್ಸ್ ಮಧ್ಯೆ ಏನೇನು ಪ್ರಾಬ್ಲಮ್ ಆಗೈತೋ ಅದು ನನಗೂ ಗೊತ್ತಿಲ್ಲ. ಆದರೆ ಸರಸ್ವತಿಯವ್ರು ಏನು ಪಾಪ ಮಾಡಿದ್ದಾರೆ? ಹಾಂ, ಅವ್ರೇನು ಮಾಡಿದ್ದಾರೆ ಅಂತ ಅವರಿಷ್ಟು ಅನುಭವಿಸ್ತಾ ಇರೋದು? ಯಾಕೆ ಸುಭಾಷ್ ಅವರೇ ಈ ಥರ ಮಾಡ್ತಾ ಇದ್ದೀರಾ ನೀವು?
ಅದು ಅದು
ಹಾಂ ಹೇಳಿ ಅದೇನು ಅಂತ. ಅಲ್ಲ, ಇಷ್ಟು ದಿನ ಆಯಿತು ಅವಳು ಊರಿಗೋಗಿ, ಇಷ್ಟು ದಿನ ಆಯಿತು ನಿಮ್ಮ ಮನೆ ಬಿಟ್ಟೋಗಿ, ಅವಳು ಎಲ್ಲಿ ಹೋಗಿದ್ದಾಳೆ, ಯಾವ ಇದ್ದಾಳೆ ಅಂತ ಒಂದು ಫೋನ್ ಮಾಡಿ ತಿಳ್ಕೊಂಡಿದ್ದೀರಾ? ಹೇಳಿ, ಅದನ್ನಾದರೂ ಹೇಳಿ, ಅಷ್ಟಾದರೂ ಮಾಡಿದ್ದೀರಾ? ಯಾಕೆ ಈ ಥರ ಮಾಡ್ತಾಯಿದ್ದೀರಾ? ನಿಮ್ಮ ಪ್ರಾಬ್ಲಮ್ ಎಲ್ಲ ಪಾಪ ಅವಳ ಮೇಲೆ ಯಾಕೆ ಆಗ್ತಾಯಿದ್ದೀರಾ? ಹಾಂ, ನನಗೆ ಈ ವಿಷಯಕ್ಕೆ ನಿಜವಾಗ್ಲೂ ನಿಮ್ಮಿಬ್ಬರ ಮೇಲೂ ಬೇಜಾರಿದೆ. ಪಾಪ ಅವಳು ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಿದ್ದಾಳೆ ಅಲ್ಲಿ. ಏನೋ ನೀವು ಯಾವುದೋ ಬೇರೆ ದೇಶಕ್ಕೆ ಹೋಗಿದ್ದೀರಂತೆ ಆಫೀಸ್ ವರ್ಕ್ ಮೇಲೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ಕೊಂಡು ಇದ್ದಾಳಲ್ಲಿ. ಅವರ ಮನೆಯವ್ರಿಗೇನಾದರೂ, ಯಜಮಾನ್ರ ಮನೆಯವ್ರಿಗೆ ನಿಜ ಗೊತ್ತಾದರೆ ಅವರೆಷ್ಟು ನೊಂದ್ಕೊಳ್ಳಲ್ಲ. ಹಾಂ,
ಸಾಕು ಸುಮ್ಮನಿರಿ ಲಕ್ಷ್ಮಿ ಅವರೇ, ನೀವು ನಂಗೆ ತುಂಬ ಬೇಜಾರು ಮಾಡ್ತಾಯಿದ್ದೀರಾ. ನೋಡಿ, ನೀವು ಹೇಳೋದು ನೋಡಿದ್ರೆ ನಂಗೆ ಸರಸ್ವತಿ ಮೇಲೆ ಏನೂ ಪ್ರೀತಿನೇ ಇಲ್ಲ ಅಂತ ಹೇಳೋ ಥರ ಇದೆ. ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನೋಡಿ, ಅವಳಿಗೂ ನನಗೂ ಅವಳ ಬಗ್ಗೆ ತುಂಬ ಚಿಂತೆ ಇದೆ. ಹೆಂಗಿದ್ದಾಳೋ ಏನೋ, ಅವ್ರ ಮನೆಯವ್ರ ಹತ್ರ ಎಲ್ಲ ಹೆಂಗಿದೆಲ್ಲ ಮುಚ್ಚಿಟ್ಕೊಂಡಿದ್ದಾಳೋ ಅಂತ. ಆದರೆ ಏನು ಮಾಡಲಿ, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅವಳನ್ನ ಯಾವ ಮುಖ ಇಟ್ಕೊಂಡು ಹೋಗಿ ತಿರ್ಗಾ ಕರ್ಕೊಬರಲಿ, ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ರಾಹುಲ್ ನನ್ನ ಸ್ನೇಹಿತ, ಅವನು ನಾ ಇಷ್ಟೆಲ್ಲ ಸಣ್ಣ ವಿಷಯಕ್ಕೆ ಜಗಳ ಮಾಡಿಕೊಂಡು ಅವನಿಗೆ ಏನೇನೋ ಕೆಟ್ಟದಾಗಿ ಬೈದೆ. ಅದೆಲ್ಲ ನೆನಪು ಮಾಡಿಕೊಂಡು ಅವನ ಜೊತೆ ಹೆಂಗಪ್ಪ ಮಾತಾಡೋದು ಅಂತ ಎಷ್ಟು ನೋವು ಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ಸುಮ್ಮನೆ ಇರಿ ಲಕ್ಷ್ಮಿ ಅವರೇ, ನೀವು ಅಂದ್ಕೊಂಡಂಗೆ ಇಲ್ಲ ಎಲ್ಲ.
ಅಯ್ಯೋ ಸುಭಾಷ್ ಅವರೇ, ಅಳೋದು ನಿಲ್ಲಿಸಿ, ಅದ್ಯಾಕೆ ಅಷ್ಟು ಅಳ್ತಾ ಇದ್ದೀರಾ? ನೋಡಿ, ಪ್ರಾಬ್ಲಮ್ ಏನೂ ಆಗಿಲ್ಲ ಇವಾಗ. ಇವಾಗ ನಿಮ್ಮ ಮನಸ್ಸು ತಿಳಿಯಾಗಿದೆ, ಯಾವ್ದು ತಪ್ಪು ಯಾವ್ದು ಸರಿ ಅಂತ ಎಲ್ಲ ನಿಮಗೆ ಗೊತ್ತಾಗ್ತಿದೆ. ಹಂಗಿದ್ಮೇಲೆ ನೀವೇ ಆಗಿ ಹೋಗಿ ನೀವು ಮಾತಾಡ್ಸೋದು ಎಷ್ಟು ಒಳ್ಳೆಯದು. ನೀವೇ ಯೋಚನೆ ಮಾಡಿ, ಎಷ್ಟು ಖುಷಿ ಪಡ್ತಾರೆ. ನೀವು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಾ ಇದ್ದೀರಾ. ನೋಡಿ, ನೀವು ಒಂದು ಸರಿ ರಾಹುಲ್ ಅವ್ರ ಹತ್ರನೂ ಹಾಗೆ ಸರಸ್ವತಿ ಅವ್ರ ಹತ್ರನೂ ಮಾತಾಡಿ, ಎಲ್ಲನೂ ಸರಿ ಹೋಗುತ್ತೆ, ಮೊದಲಿನ ಥರ ಎಲ್ಲ ಆಗುತ್ತೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಜೊತೆ ನಾನು ನಿಂತ್ಕೋತೀನಿ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ.
ಇಲ್ಲ ಇಲ್ಲ, ನಾನು ಯಾರ ಹತ್ರನೂ ಮಾತಾಡಲ್ಲ. ನನ್ನ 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 ನಾನು ಇನ್ನೂ ಎಷ್ಟು ಕೆಟ್ಟವನು ಅನ್ಕೊತಾರೆ ಆಮೇಲೆ. ನಾನು ಇವಾಗ ಹೆಂಗಿದ್ದೀನೋ ಹಂಗೆ ಇದ್ಬಿಡ್ತೀನಿ. ಪ್ಲೀಸ್ ನನ್ನ ಫೋರ್ಸ್ ಮಾಡಬೇಡಿ, ನಂಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ.
ಒಂದು ನಿಮಿಷ ಇರಿ.
ಇಲ್ಲ ಇಲ್ಲ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನೋಡಿ ಪ್ಲೀಸ್ ಲಕ್ಷ್ಮಿ ಅವರೇ, ನಂಗೆ ಯಾಕೋ ಇರೋಕ್ಕಾಗ್ತಾಯಿಲ್ಲ, ನಾನು ಹೋಗ್ತಾ ಇದ್ದೀನಿ, ಏನು ಬೇಜಾರು ಮಾಡ್ಕೋಬೇಡಿ.
ಅಲ್ಲ ಸುಭಾಷ್ ಅವರೇ, ಇರಿ ಒಂದು ನಿಮಿಷ. ಅಲ್ಲ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ನಿಮ್ಮಿಂದನೇ ನಾನು ರಾಹುಲ್ ಇವತ್ತಿಷ್ಟು ಚೆನ್ನಾಗಿದ್ದೀವಿ. ನೀವೇ ಇದಕ್ಕೆಲ್ಲ ಕಾರಣ. ನೀವು ಗೀತನ ಮದುವೆ ಆಗಿಲ್ಲ ಅಂತಿದ್ರೆ ನಾವಿಬ್ಬರು ಮದುವೆ ಆಗೋಕ್ಕೂ ಆಗ್ತಾ ಇರಲಿಲ್ಲ, ಏನೇನೋ ಆಗೋಗೋದು. ಆದರೆ ನೀವು ನಿಮ್ಮ ಲೈಫ್ನ ಲೆಕ್ಕ ಲೆಕ್ಕ ಮಡಗ್ದಂಗೆ ಗೀತನ ಮದುವೆ ಆಗಿ ನನ್ನ ರಾಹುಲ್ನು ಮದುವೆ ಮಾಡಿಸಿದ್ರಿ. ಇದೆಲ್ಲ ನಾವು ಮರ್ತ್ಬಿಟ್ಟಿದ್ದೀವಿ ಅಂದ್ಕೊಂಡಿದ್ದೀರಾ ಹೇಳಿ? ನೋಡಿ, ನಿಮ್ಗೆ ಏನೇ ಪ್ರಾಬ್ಲಮ್ ಬಂದರೂ ನಿಮ್ಮ ಜೊತೆ ನಿಂತ್ಕೊಳ್ಳೋದು ನಮ್ಮ ಕರ್ತವ್ಯ, ಅರ್ಥ ಮಾಡ್ಕೊಳ್ಳಿ.
ಅದು ಏನೇ ಆಗಲಿ, ಆದರೆ ನಾನು ಒಂದೊಂದ್ಸರಿ ಹುಚ್ಚನ್ ಥರ ಆಡ್ತೀನಿ, ನನ್ನಿಂದ ಎಲ್ಲರಿಗೂ ಬೇಜಾರು. ಅದಕ್ಕೆ ಇನ್ಯಾರು ನನ್ನ ಯಾರು ಸಾಹಸನೂ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಬಿಡಿ ಇವಾಗ, ಹೋಗಲಿ, ಏನೋ ಆಗಿದ್ದೆಲ್ಲ ಆಗೋಯ್ತು.
ಅಲ್ಲ, ಒಂದು ನಿಮಿಷ ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಹೊರಡಬೇಕು, ಪ್ಲೀಸ್ ನಂಗೆ ಕ್ಷಮಿಸ್ಬಿಡಿ. ಓಹ್ ರಾಹುಲ್, ನೀನೇನು ಮಾಡ್ತಿದ್ಯಾ ಇಲ್ಲಿ? ಲಕ್ಷ್ಮಿ ಅವರೇ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕೋ ಸುಭಾಷ್, ಇವಾಗಲೂ ನನ್ನ ಹತ್ರ ಮಾತಾಡಬೇಕು ಅಂತ ನಿಂಗೆ ಅನ್ನಿಸ್ತಾ ಇಲ್ವಾ? ಇಲ್ಲ, ಹಾಗೇನಿಲ್ಲ, ನಂಗೆ ಸ್ವಲ್ಪ ಕೆಲಸ ಇದೆ. ನನ್ನ ಕಡೆ ತಿರುಗಿ ಮಾತಾಡು, ಏನು ನಿನ್ನ ಪ್ರಾಬ್ಲಮ್ಮು? ಹಾಂ, ನಾನಾಗಿ ನಾನು ಮಾತಾಡ್ಸಿದ್ರು ನಿಂಗೆ ಮಾತಾಡೋಕೆ ಕಷ್ಟನಾ? ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟು ಜಗಳ ಮಾಡಿಲ್ಲ, ಎಷ್ಟು ಕಿತ್ತಾಡಿಲ್ಲ, ಅದನ್ನೆಲ್ಲ ನಾವು ಲೆಕ್ಕಕ್ಕೆ ಇಟ್ಕೋತೀವಾ? ಇವಾಗಲೂ ಹಾಗೆ ಅಲ್ವಾ? ಏನೋ ಒಂದು ಸಣ್ಣ ಜಗಳ ಆಯಿತು ಅಂದ ಮಾತ್ರಕ್ಕೆ ನೀನು ಕೆಲಸ ಮಾಡ್ತಿದ್ದ ಇದನ್ನೇ ಬಿಟ್ಟು ಹೋಗ್ತೀಯಾ? ಹಾಂ, ನಿನ್ನ ಗೆಳೆಯನ್ನೇ ಬಿಟ್ಟು ಹೋಗ್ತೀನೋ ನೀನು? ಸಾರಿ ಗೆಳೆಯ, I am really sorry. ನಿಂಗೆ ತುಂಬ ಹರ್ಟ್ ಮಾಡಿದ್ದೀನಿ ನಾನು, ನಿಂಗೆ ಏನೇನೋ ಮಾತೆಲ್ಲ ಬೈದಿದ್ದೀನಿ, ಅದನ್ನೆಲ್ಲ ಮನಸ್ಸಲ್ಲಿ ಕಂದು ನೀನು ನನ್ನನ್ನು ಮಾತಾಡಿಸ್ತಿದ್ಯಾ. ಆದರೆ ನನಗೆ ಆ ಥರ ಮಾತಾಡ್ಸೋಕ್ಕಾಗಲೇ ಇಲ್ಲ. ನಂಗೆ ಕ್ಷಮಿಸ್ಬಿಡು ಗೆಳೆಯ, ನೀನು ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ಯಾ. ನನಗೋಸ್ಕರ ಅಲ್ಲ, ನನ್ನಂಥ ಬಡವನ ನೀನು ಫ್ರೆಂಡು ಅಂತ ಯಾವಾಗೂ ಜೊತೆಲಿ ಇಕ್ಕಂತಿದ್ದೆ, ಅಂಥವ್ನಿಗೆ ನಾನು ಇಷ್ಟು ಬೇಜಾರು, ಇಷ್ಟೆಲ್ಲ ನೋವು ಕೊಟ್ಬಿಟ್ಟಿದ್ದೀನಿ. ಇನ್ಮೇಲಾದರೂ ನೀನು ಚೆನ್ನಾಗಿರು ಗೆಳೆಯ. ಇನ್ಮೇಲೆ ನಾನೇ ಆ ಕಂಪ್ನಿಗೆ ಬರಲ್ಲ ಗೆಳೆಯ, ಪರವಾಗಿಲ್ಲ, ಬೇರೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಿ. ಸುಮ್ಮನೆ ಅದರಿಂದನೇ ಅಲ್ವಾ ಇಬ್ಬರಿಗೂ ಪ್ರಾಬ್ಲಮ್ಮು, ಬಿಡು ಹೋಗಲಿ, ನನ್ನ ಏನು ಮನಸ್ಸಲ್ಲಿ ಇಕ್ಕೊಂಬಿಡ ಗೆಳೆಯ. ಏಯ್ ಸುಭಾಷ್, ಸುಮ್ಮನೆ ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದೀಯ ನೀನು? ನೋಡು, ನಾನು ಯಾವುದು ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಇಟ್ಕೊಂಡಿದ್ರೆ ನಾನು ಇಲ್ಲಿವರೆಗೂ ಬರ್ತಿದ್ನಾ ಹೇಳು? ನಾನು ಯಾವುದು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಗೆಳೆಯ, ನೀನೇನು ತಲೆ ಕೆಡಿಸ್ಕೊಬೇಡ. ನೋಡು, ನನ್ನ ಕಂಪ್ನಿಲಿ ಯಾವಾಗಲೂ ನಿನ್ನ ಕೆಲಸ ಖಾಲಿನೇ ಇರುತ್ತೆ, ನಿನಗೋಸ್ಕರನೇ ಕಾಯ್ತಿದೆ, ಸರಿನಾ? ನೋಡಪ್ಪ, ನಂಗೆ ಎಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನೀನು ಬಂದ್ರೇ ನಿನ್ನ ಕೆಲಸ ಆಗೋದು, ಅದನ್ನು ಅರ್ಥ ಮಾಡ್ಕೊ. ನೀನಿಲ್ಲದೆ ನಾನಾ ಹೇಳು? ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ನಮಗೆ ನಮ್ಮ ಕಂಪ್ನಿಯಿಂದ ನಾವಿಬ್ಬರು ದೂರ ಆಗಲ್ಲ, ಅದೆಲ್ಲ ಜಾಸ್ತಿ ಥಿಂಕ್ ಮಾಡಬೇಡ ನೀನು, ಸರಿನಾ? ಸುಮ್ಮನೆ ಹೋಗಿ ನಾಳೆ ಸರಸ್ವತಿ ಅವ್ರನ್ನ ಕರ್ಕೊಬಾ.
ಹ್ಞೂ ಹ್ಞೂ ಕರ್ಕೊಬತ್ತೀನಿ ಗೆಳೆಯ. ಇದು ನಮ್ಮ ಸುಭಾಷ್ ಅಂದರೆ. ಲೋ, ಇಷ್ಟು ದಿನ ಮಾತಾಡ್ದೆ ಹೆಂಗೋ ಇದ್ದೆ, ಕುಡ್ಕೊಂಡೆಲ್ಲ ಇದ್ದಂತೆ. ಕುಡ್ಕನೆ ಯಾಕೋಗಿದ್ದೇನೋ ಪಾಪ. ಸರಸ್ವತಿ ಅವ್ರಿಗೆ ಯಾಕೋ ಅಷ್ಟು ಬೇಜಾರು ಮಾಡ್ತೀಯ ನೀನು? ಇದು ತುಂಬ ಜಾಸ್ತಿ ಆಯಿತು ಸುಭಾಷ್. ಏನು ಮಾತಿನ ಸ್ವಲ್ಪ ಕುಡಿಯೋದೊಂದು ಇಟ್ಕೊಂಡ್ಬಿಡ್ತೀಯ ಏನಾದರೂ ಆದರೆ. ಅದೆಲ್ಲ ಬಿಡೋ, ಕೆಟ್ಟ ಅಭ್ಯಾಸ. ಇಲ್ಲ ಗೆಳೆಯ, ಇನ್ಮೇಲೆ ಯಾವತ್ತೂ ಕುಡಿಯಲ್ಲ. Thank you so much. ನನ್ನ ಮೇಲೆ ಕೋಪ ಇಲ್ಲ ತಾನೇ ನಿನಗೆ? ಖಂಡಿತವಾಗ್ಲೂ ಇಲ್ಲಪ್ಪ, ಯಾವ ಕೋಪನೂ ಇಲ್ಲ, ಏನೂ ಇಲ್ಲ. ನೀನೇ ಏನೇನೋ ಅನ್ಕೋಬೇಡ. ನೋಡು, ನೀನು ಯಾವತ್ತಿದ್ರೂ ನನ್ನ ಫ್ರೆಂಡೇ. ನೀನು ನನಗೆ ಏನೇ ಬೈದ್ರು, ಏನೇ ಜಗಳ ಮಾಡಿದ್ರು ನಮ್ಮಿಬ್ಬರು ಫ್ರೆಂಡ್ಶಿಪ್ ಹಾಳಾಗುತ್ತಾ ಹೇಳು? ನೀನು ಸುಮ್ಮನೆ ಏನೇನೋ ಮಾತಾಡ್ತೀಯ. ಸುಮ್ಮನೆ ಬಾರೋ. ನೋಡು, ನಾವಿಬ್ಬರು ಇಷ್ಟೆಲ್ಲ ಮಾಡೋದಕ್ಕೆ, ಇಷ್ಟು ಒಂದಾಗೋಕ್ಕೆ ಯಾರು ಕಾರಣ ಗೊತ್ತಾ? ಗೊತ್ತು, ಲಕ್ಷ್ಮಿ ಅವರೇ.
ಅಯ್ಯೋ, ಹಾಗೇನೂ ಇಲ್ಲ. ನೀವಿಬ್ಬರು ಮನ್ಸು ಮಾಡಿದ್ದಕ್ಕೆ ಎಲ್ಲ ಆಗಿದ್ದು. ನಾನು ಸುಮ್ಮನೆ ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ.
ಏನಿಲ್ಲ ಲಕ್ಷ್ಮಿ ಅವರೇ, ನೀವು ತುಂಬ ಹೆಲ್ಪ್ ಮಾಡಿದ್ರಿ. ನನ್ನ ಗೆಳೆಯನ್ನ ಮತ್ತೆ ನನಗೆ ಸಿಗೋ ಥರ ಮಾಡಿದ್ರಿ. Thank you so much.
ಅದರಲ್ಲಿ ಏನಿದೆ? ನಾನೇನು ಮಾಡಿಲ್ಲ ಅಂತ ಹೇಳ್ತಿದ್ದೀನಲ್ವಾ? ನೀವು ಸುಮ್ಮನೆ ನನ್ನ ಮೇಲೆ ಹೇಳ್ತಾ ಇದ್ದೀರ ಅಷ್ಟೇ. ಸರಿ, ಇವಾಗ ಏನಾದರೂ ತಿನ್ನೋಣ, ನಂಗೆ ತುಂಬ ಹಸಿವಾಗ್ತಿದೆ ರಾಹುಲ್ ಅವರೇ.
ಹಾಂ ಹಾಂ, ಓಕೆ ಓಕೆ, ಇರಿ, ಏನಾದರೂ ಆರ್ಡರ್ ಮಾಡೋಣ. ಬಾ ಮಗ, ಕೂತ್ಕೋ. ಇಷ್ಟು ದಿವಸ ಆಯಿತು ನಿನ್ನ ಮಾತಾಡ್ಸಿಲೋ, ಹೆಂಗೋ ಇದ್ದೆ. ಹ್ಞೂ, ಸಾರಿ ಮಗ, ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ ನಾನು. ತಿಂದರೆ ಯಾಕೋ ಮಗ ಹಿಂಗೆ ಇಟ್ಕೊಂಡಿದ್ಯಾ? ಸ್ವಲ್ಪ ನಗೋ ಮರೆಯಾ. ಓ, ಸರಸ್ವತಿಯವರಿಲ್ಲ ಅಂತನಾ? ಹೇಯ್ ಹೋಗೋ, ಹಂಗೇನೂ ಇಲ್ಲ. ಸರಿ ಮಗ, ನೀವಿಬ್ರು ಕೂತಿರಿ, ನಾನು ಏನಾದರೂ ಆರ್ಡರ್ ಮಾಡ್ಕೊಂಬರ್ತೀನಿ. ಇಲ್ಲೇ ಬಾರೋ, ನಾ ಇಲ್ಲಿಂದನೇ ಮಾಡೋಣ. ಇಲ್ಲ ಮಗ, ಕೂತ್ಕೊಳ್ಳಿ ನೀವು, ಬಂದೆ ಬಂದೆ. ಒಳ್ಳೆ ಸುಭಾಷ ಇವನು. ಹ್ಞೂ, ಸದ್ಯ ಲಕ್ಷ್ಮಿಯವರೇ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ? ಏನೋ ಮನಸ್ಸಲ್ಲಿರೋ ಭಾರ ಎಲ್ಲ ಇಳ್ದಂಗೆ ಆಗ್ತಿದೆ. ಸುಭಾಷ್ ನನ್ನ ಹತ್ರ ಮುಂಚಿನ ಥರ ಆಗ್ಬಿಟ್ಟ. ಲಕ್ಷ್ಮಿಯವರೇ, thank you so much. ನಿಮ್ಮಿಂದನೇ ಇದೆಲ್ಲ ಆಗಿದ್ದು.
ಹ್ಞೂ, ನಾನೇನು ನಿಮಗೋಸ್ಕರ ಮಾಡಿಲ್ಲ. ನನ್ನ ಫ್ರೆಂಡ್ ಸರಸ್ವತಿಗೋಸ್ಕರ ನಾನು ಇದೆಲ್ಲ ಮಾಡಿದ್ದು.
ಓಹೋ, ಹಂಗಾರೆ ನಾನು ಇಂಪಾರ್ಟೆಂಟ್ ಅಲ್ಲ ನಿಮಗೆ ಅಲ್ವಾ? ಇರಲಿ ಇರಲಿ ಇರಲಿ. ಹ್ಞೂ.
ಅಯ್ಯೋ ರಾಹುಲ್ ಅವರೇ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು.
ಇರಲಿ ಬಿಡಿ, ಎಲ್ಲ ಗೊತ್ತು ನನಗೆ.
ಹ್ಞೂ, ಏನು ಗೊತ್ತು ನಿಮಗೆ?
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.